ಈ ಟಿವಿ ಚಾನೆಲ್ನವರು ಬೆಳೆ ಆಮೇಲೆ ಪೇಪರ್ನವರು ನಾನು ಬೇಜಾರು ಆಗೋದು ಪ್ರಿಂಟ್ ಮೀಡಿಯಾದವರು ಕೂಡ ಕಂಟಿನ್ಯೂಸ್ ಆಗಿ ಷಡ್ಯಂತ್ರ ಪಿತೂರಿ ಪಿತೂರಿ ಯಾರು ಮಾಡ್ತಾ ಇದಾರೆ ಷಡ್ಯಂತ್ರ ಯಾರು ಮಾಡ್ತಾ ಇದಾರೆ ಬಿಡಿಸಿ ಇವತ್ತು ಹೇಳ್ತಾ ಇದ್ದೀನಿ ದಯವಿಟ್ಟು ಕೇಳಿ ಬುರುಡೆ ಗ್ಯಾಂಗ್ ಅಂತ ಗೇ ಗೆಲ್ ಮಾಡ್ತೀರಲ್ಲ ಬುರುಡೆ ಗ್ಯಾಂಗ್ ಬುರುಡೆ ತಂದು ಕೊಟ್ಟಿದ್ದಂತೆ ಯಾವ ಲ್ಯಾಬ್ ತಂದು ಕೊಟ್ಟಿದ್ದನ್ನ ಇದೇ ಟಿವಿ ಚಾನಲ್ನವ್ರು ಹೇಳಬೇಕು ಯಾವ ಲ್ಯಾಬ್ ಆ ಸುಮ್ಮನೆ ಹಾಗೆ ಉಗುದು ಹೋಗೋದಲ್ಲ ಹುಚ್ಚಿಡಿದ್ಯಾ ಯಾವ್ದಾದ್ರು ಲ್ಯಾಬ್ ನವನ್ಗೆ ಆ ಲ್ಯಾಬ್ ಇಂಥ ಅದೇನು ಕಿರಾಣಿ ಅಂಗಡಿನ ಲ್ಯಾಬ್ ಲ್ಯಾಬೋಟರಿ ಅಂತ ಹೇಳಿದ್ರೆ ಇನ್ನೊಬ್ಬನು ಹೇಳ್ತಾನೆ ಎಫ್ ಎಸ್ ಎಲ್ ಗೆ ನಂಟು ಅಂತ ಹೇಳಿ ಒಳಗೆ ಹಾಕ್ರಿ ಅವ್ನು ಯಾವ ಎಫ್ ಎಸ್ ಎಲ್ ಕೊಟ್ಟದ ತನಿಖೆ ಆಗಲ್ವಾ ಎಫ್ ಎಸ್ ಎಲ್ ಗೆ ನಂಟು ಲ್ಯಾಬಿಗೆ ನಂಟು ತನಿಖೆಯಲ್ಲಿ ಅದು ಮಾಡ್ಬೇಕಲ್ಲ ಅದನ್ನ ಯಾವ ಲ್ಯಾಬ್ ಇಂದ ಅಂತ ಹೇಳಿ ಹುಚ್ಚಿಡದಿದೆಯಾಂತಾದ್ರು ಲ್ಯಾಬ್ ಇಂಥ ತಲೆ ಬುರುಡಿ ಕೊಡೋದಕ್ಕೆ ನೂರಕ್ಕೂ ನೂರು ಪ್ರತಿಶತ ಎಲ್ಲಾ ಆತ್ಮವಿಶ್ವಾಸದಿಂದ ಹೇಳ್ತಾ ಇದ್ದೇನೆ ಆ ವ್ಯಕ್ತಿ ಆ ನಂತರ ಅದು ಎಲ್ಲಿ ಬುರುಡೆ ಧರ್ಮಸ್ಥಳದ ತಂದಿದ್ದದು ತನಿಖೆ ಆಗ್ಲಿ ಅಂತ ನಾವು ಸುಮ್ಮನೆ ಇದ್ದೀವಿ ನಾನು ಎಸ್ಐಟಿ ಅವ್ರಿಗೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ಕೈ ಮುಗಿದು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ನಮಗೆ ಎಲ್ಲಾ ವಿಷಯಗಳನ್ನು ಸಾರ್ವಜನಿಕರ ಮುಂದೆ ಬಿಡೋದು ದೊಡ್ಡ ವಿಷಯ ಅಲ್ಲ ಒಂದ್ ಗಂಟೆಯಲ್ಲಿ ನಾವು ಹೇಳ್ಬಿಡ್ತೀವಿ ಎಲ್ಲವನ್ನು ಕೂಡ ಹೇಳಿಬಿಡ್ತೀವಿ ಆದ್ರೆ ತನಿಖೆ ಆಗ್ಲಿ ಥ್ರೂ ಪ್ರಾಪರ್ ಚಾನೆಲ್ ಹೊರಗಡೆ ಬರಲಿ ನಾವಿಲ್ಲಿ ಇಲ್ಲಿ ಹೋರಾಟಗಾರರಾಗಿ ಇಷ್ಟೇ ಮಾತಾಡ್ತಾ ಇಲ್ಲ ಒಬ್ಬ ಜವಾಬ್ದಾರಿಯುತ ನಾಗರಿಕರಾಗಿ ನಾವು ಕೆಲಸ ಮಾಡ್ತಾ ಅದನ್ನ ಅರ್ಥ ಮಾಡ್ಕೋ ಪ್ರತಿಯೊಬ್ರು ಅರ್ಥ ಮಾಡ್ಕೋಬೇಕು ಇಲ್ಲಿ ಏನಾಗ್ತಾ ಇದೆ ಒಂದ್ ಕಡೆ ವಿಪರೀತ ಮೀಡಿಯಾ ಟ್ರಯಲ್ ಮಾಡ್ತಾ ಇದಾರೆ ಸುಜಾತ ಭಟ್ ಅವ್ರ ಬಗ್ಗೆ ಸುಜಾತ ಭಟ್ ಅವರು ಸುಳ್ಳು ಹೇಳ್ತಾ ಇದ್ದಾರೆ ನೋಡಿ ಕಂಟಿನ್ಯೂಸ್ ಆಗಿ ಅವ್ರ ಮೇಲೆ ಬೈತಾನೆ ಹೋದ್ರು ಬೈತಾನೆ ಹೋದ್ರು ಸೋಷಿಯಲ್ ಮೀಡಿಯಾದಾಗಿ ಕೆಟ್ಟ ಕೆಟ್ಟದಾಗ ಬೈದ್ರು ವಯಸ್ಸಾದಂತ ಅಜ್ಜಿ ಅವರಿಗೆ ಹಿಂದಿಲ್ಲ ಮುಂದಿಲ್ಲ ಅಲ್ಲಿ ಅವರು ಸುಮ್ನೆ ಇದ್ರು ಯಾವಾಗ ಮೀಡಿಯಾ ಟ್ರಯಲ್ ಸ್ಟಾರ್ಟ್ ಆಯ್ತು ಕಾರ್ ನಲ್ಲಿ ಹೇಳ್ತಾರೆ ಅವ್ರಿಗೆ ಕಾರ್ ಮೇಲೆ ಕುಂದ್ರಿಸಿ ಹೇಳಕ್ ಹೇಳ್ಕೊಡ್ತಾರೆ ದಯವಿಟ್ಟು ಯಾರು ಕಾಲ್ ಮಾಡಬೇಡಿ ಕಾಲ್ ಮಾಡಿದ್ರೆ ಇದನ್ನಾಗ್ತದೆ ಆಗ ಏನಾದರೂ ಏನಾದ್ರೂ ಇಂಟರ್ವ್ಯೂ ತಗೋಬೇಕಂತ ಹೇಳಿದ್ರೆ ಅವ್ರು ಸ್ಟುಡಿಯೋದಲ್ಲಿ ಕರ್ಕೋಬೇಕು ಅಥವಾ ಅವ್ರ ಮನೆಯಲ್ಲಿ ಆರಾಮಾಗಿ ಕುಂದ್ರಿಸಿ ಮಾತಾಡಬೇಕು ಹೆದರ್ಕೊಂಡು ಅವ್ರನ್ನ ಕಾರಲ್ಲಿ ಕುಂದ್ರಸಿ ಸೀಟಲ್ಲಿ ಕುಂದ್ರಿಸಿ ಹೇಳಿಕೆ ತಗೋತಾರೆ ಹೇಳಿಕೆ ತಗೊಂಡ ತಕ್ಷಣ ಅವ್ರು ಹೇಳ್ತಾರೆ ಇದನ್ನ ನನಗೆ ಹೆದರ್ಸಿ ಮಾಡಿದ್ದು ಅಂತ ಹೇಳಿ ಯಾಕೆ ಎಸ್ ಐ ಟಿ ಅವ್ರ ಮೇಲೆ ಕ್ರಮ ಕೈಗೊಂಡಿಲ್ಲ ಇನ್ನು ಯಾವ ಅಡ್ವೊಕೇಟ್ ಯಾವನು ಹೇಳಿ ಯಾವ ಯೂಟ್ಯೂಬರ್ ಯಾಕೆ ಅವ್ರನ್ನ ಅರೆಸ್ಟ್ ಮಾಡಲಿಲ್ಲ ಇನ್ನು ಯಾಕಂತ ಹೇಳಿದ್ರೆ ಸುಜಾತ ಭಟ್ ನೇರವಾಗಿ ಎಸ್ಐ ಟಿಯ ಸಾಕ್ಷಿದಾರರು ಅವರು ಇದುವರೆಗೂ ಕೂಡ ನನ್ನ ಆಸ್ತಿ ಇಂಥವ್ರು ಕಬಳಿಸಿದ್ದಾರೆ ಈ ಜಾಗದಲ್ಲಿ ಹಿಂಗ ಆಗಿದೆ ನಮ್ಮ ಮುಂದೆ ಹೇಳಿದ್ದಾರೆ ಎಲ್ಲರ ಮುಂದೆ ಹೇಳಿದ್ರು ನಾನು ಒಬ್ಬನ ಮುಂದೆ ಅಲ್ಲ ಎಲ್ಲ ನನಗೆ ಭೇಟಿ ಆಗೋಕ್ಕಿಂತ ಎರಡು ಮೂರು ತಿಂಗಳ ಹಿಂದೆ ಒಂದು ಯೂಟ್ಯೂಬ್ ನಲ್ಲಿ ಹೇಳ್ಕೊಂಡಿದ್ದಾರೆ ಅವರು ಹೌದು ಹಿಂಗಿದ್ಲು ಅದು ನಿಜಾನೋ ಸುಳ್ಳು ಎಸ್ ಐ ಟಿ ಅವರು ತನಿಖೆ ಮಾಡ್ಬೇಕಲ್ಲ ಮಾಡೋಕ್ಕಿಂತ ಮುಂಚನೆ ಇವತ್ತು ಬಂದಿದ್ದಾರೆ ಅಂತ ಕಾಣುತ್ತೆ ಇದಕ್ಕಿಂತ ಮುಂಚೆ ಕಂಟಿನ್ಯೂಸ್ ಆಗಿ ಮೀಡಿಯಾ ಟ್ರಯಲ್ ಮಾಡಿದ್ರು ಕೆಟ್ಟ ಕೆಟ್ಟದಾಗ ಬೈದ್ರು ಸುಳ್ಳು ಅಜ್ಜಿ ಮ್ಯಾಜಿಕ್ ಅಜ್ಜಿ ಗಲೀಜಾಗನು ಬೈದಿದ್ದಾರೆ ಡಿಪ್ರೆಷನ್ಗೆ ಹೋಗಲ್ವಾ ಮೀಡಿಯಾ ಟ್ರಯಲ್ ಮಾಡಿ ಅದನ್ನ ಹಾಳು ಮಾಡಿದ್ರು ಈಗ ನೋಡಿ ಬುರುಡೆ ಗ್ಯಾಂಗ್ ಬುರುಡೆ ಗ್ಯಾಂಗ್ ಅಂತ ಹೇಳ್ತಾರೆ ಇನ್ನೊಂದು ಸ್ಟಾರ್ಟ್ ಆಗಿದೆ ಇವತ್ತು ಅದು ಮನಿಂತರೇ ಸ್ಟೋರಿ ಕ್ರಿಯೇಟ್ ಮಾಡಿದ್ರು ಅದನ್ನ ಕುಕ್ಕರ್ ಏನೋ ಬ್ಲಾಸ್ಟ್ ಆಗಲಿಲ್ಲ ಅಂತೆ ಅದರ ಟೆರರಿಸ್ಟ್ ಎನ್ ಐ ಆಲ್ರೆಡಿ ಇದನ್ನಾಗಿದೆ ಕುಕ್ಕರ್ ಬ್ಲಾಸ್ಟ್ ಟೆರರಿಟ್ಗೂ ಇದಕ್ಕೂ ಏನು ಇದ್ರು ಮಾಡ್ತಾ ಇದಾರೆ ಆ ದೇಶ ಯಾರು ಆ ದೇಶ ದ್ರೋಹಿಗಳನ್ನ ಪತ್ತೆ ಹಚ್ಚಬೇಕು ಅದನ್ನ ಪ್ರಸಾರ ಮಾಡ್ತಾ ಇರುವಂತಹ ಟಿವಿ ಚಾನೆಲ್ಗಳು ಕೂಡ ದೇಶದ್ರೋಹಿ ಕೆಲಸನೇ ಮಾಡ್ತಾ ಇದ್ದಾರೆ ಯಾಕಂದ್ರೆ ಭಯೋತ್ಪಾದನೆ ಅಂತ ಹೇಳಿದ್ರೆ ಅತ್ಯಂತ ಗಂಭೀರವಾದಂತಹ ಸಮಸ್ಯೆ ಗಂಭೀರವಾದಂತಹ ಒಂದು ಪ್ರಕರಣಗಳವು ಅವುಗಳನ್ನ ಒಂದು ಸತ್ಯವಾದಂತಹ ಹೋರಾಟದ ಜೊತೆಗೆ ಸೇರಿಸಿಕೊಂಡು ಪ್ರಸಾರ ಮಾಡ್ತಾ ಇರುವಂತಹ ಟಿವಿ ಚಾನಲ್ಗಳ ಮೇಲೆ ಕೂಡ ಆಕ್ಷನ್ ತಗೊಳ್ಬೇಕಾಗ್ತದೆ ಒಂದ್ ಕಡೆ ಮೀಡಿಯಾ ಟ್ರಯಲ್ ಮಾಡ್ತಾರೆ ದವರು ಏನು ಮಾಡ್ತಾ ಇಲ್ಲ ಪೊಲೀಸರು ಏನು ಮಾಡ್ತಾ ಇಲ್ಲ ಸರ್ಕಾರದವರು ಸುಮ್ಮನೆ ಕೂತ್ಕೊಂಡು ಬಿಟ್ಟಿದ್ದಾರೆ ಈ ಷಡ್ಯಂತ್ರದ ಒಂದೇ ಒಂದು ಇದ್ರೂ ಕೂಡ ಖಂಡಿತವಾಗಿ ಹೊರಗಡೆ ಬರ್ತಾ ಇತ್ತು ಇವತ್ತಿನವರೆಗೂ ಕೂಡ ಒಂದೇ ಒಂದು ತುಣುಕು ಸಿಕ್ಕಿಲ್ಲ ಆ ನಂತರ ಕೂಡಿ ಹಾಕಿದ್ರು ಕೂಡಿ ಹಾಕಿದ್ರು ಅಂತ ಹೇಳ್ತಾರಲ್ಲ ಈ ಒಂದು ಟಿವಿ ಚಾನೆಲ್ ಬರ್ತಾ ಇದೆ ಮಹೇಶ್ ಶೆಟ್ಟಿ ತಿಮ್ಮರೂಡಿ ಅವರು ಕೂಡಿ ಹಾಕಿದ್ರು ಕೂಡಿ ಹಾಕಿದ್ರು ಅಂತ ಹೇಳ್ತಾರಲ್ಲ ನಾನು ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಕೇಳ್ತಾ ಇದ್ದೇನೆ ಕೂಡಿ ಹಾಕಿದ್ರು ಅಂತ ಹೇಳೋರಿಗೆ ಮತ್ತು ಅದನ್ನು ನಂಬೋರ್ಗೆ ನಂಬರ್ ನಂಬುದು ಬಿಡಬಹುದು ನಂಬಸುವಂತ ಪ್ರಯತ್ನ ಮಾಡ್ತಾ ಇಲ್ಲ ಕೆಲಸ ನಾವು ಮಾಡಲೇಬೇಕಾಗತ್ತೆ ಈ ಕೂಡಿ ಹಾಕಿದ್ರೆ ನೋಡಿ ಇವತ್ತು ಏನು ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವ್ರ ಮನೆಗೆ ವಾಯ್ಸ್ ಕ್ಲಿಯರ್ ಇದೆಯಲ್ಲ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವ್ರ ಮನೆಗೆ ದಿಢೀರ್ನೆ ರೇಡ್ ಅಂತೆ ಮಹೇಶ್ ಶೆಟ್ಟಿ ಅವರು ಬಂದರಂತೆ ಆ ಅನಾಮಿಕ ವ್ಯಕ್ತಿ ಯಾವಾಗ ಐ ಟಿ ಸುಪರ್ದಿಗೆ ಬಂದಿದ್ದಾನೆ ಅವಾಗ ಅಧಿಕೃತವಾಗಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಇರ್ತೀನಿ ಅಂತ ಆ ವ್ಯಕ್ತಿನೇ ಹೇಳಿದ್ದು ಗೊತ್ತಾಯ್ತಾ ಎಸ್ಐಟಿ ಅವರು ಅಡ್ವೊಕೇಟ್ ಕೇಳ್ಕೊಂಡಿದ್ರು ನಾವು ಇವನಿಗೆ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದಾಗ ಆ ವ್ಯಕ್ತಿ ಬೇಡ ಅಂತ ಹೇಳಿದ್ದ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಹೆಸರು ಹೇಳಿದಾನೆ ನನ್ನ ಹೆಸರು ಕೂಡ ಹೇಳಿದಾನೆ ಗಿರೀಶ್ ಮಟ್ಟಣ್ಣ ಅವರು ಒಂದು ರಕ್ಷಣೆಯಲ್ಲಿ ನಾನಿದ್ದೇನೆ ಆ ವ್ಯಕ್ತಿನೇ ಹೇಳಿದಾನೆ ಅದ್ರ ಸಲುವಾಗಿ ಅಧಿಕೃತವಾಗಿ ಉಜ್ರೆ ಯಾಕಂತ ಹೇಳಿದ್ರೆ ಸಮೀಪ ಇರೋದೇ ಉಜ್ರೆ ಇನ್ ಯಾರು ಇಟ್ಕೋತಾರ ಅವ್ನ ಅವನ್ ಅಂತ ವ್ಯಕ್ತಿನ ಯಾರು ಇಟ್ಕೋತಾರ ಹೇಳಿ ಭಯ ಕಾಡಲ್ವ ಯಾರಾದ್ರೂ ಯಾ ನೀನ್ ಮನೆಯಲ್ಲಿ ನಿಮ್ ಮನೆಯಲ್ಲಿ ಏನೇನ್ ಅಲ್ಲ ಮನೆಯಲ್ಲ ನೀವು ಜನ ಇರ್ಲಿರಿ ಅಂತ ಹೇಳಕ್ಕೆ ಅಂತ ಗಂಭೀರ ಪ್ರಕರಣದ ಒಬ್ಬ ಸಾಕ್ಷಿದಾರನ್ನ ಯಾರು ಇಟ್ಕೊಳ್ತಾರ ಸ್ವಾಮಿ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರು ಹೇಳಿದ್ರು ನನ್ನ ಮನೆಯಲ್ಲಿ ಇರಲಿ ನಾನ್ ರಕ್ಷಣೆ ಕೊಡ್ತೀನಿ ಅಂತ ಹೇಳಿದಕ್ಕೆ ಆಮೇಲೆ ಅದಕ್ಕಿಂತ ಮುಂಚೆ ಅವನೇ ಹೇಳಿದಾನೆ ನಾನು ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವ್ರ ಮನೆನೇ ಬೇಕು ಯಾಕಂತ ಹೇಳಿದ್ರೆ ಎರಡು ವರ್ಷದಿಂದ ಅವನೇ ಪದೇ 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 ಹೇಳ್ತಾನೆ ನಾನು ಹೋಗಿ ಪೊಲೀಸರ ಹತ್ರ ಹೋಗಿ ಅಡ್ವೊಕೇಟ್ ಹತ್ರ ಕರ್ಕೊಂಡೋಗಿ ನಾನು ಹೇಳ್ತೇನೆ ಭಾರ ಆಗ್ತಾ ಇದೆ ತಲೆ ಅದ್ರ ಸಲುವಾಗಿ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರು ಅವನಿಗೆ ಆಶ್ರಯ ಕೊಟ್ಟಿದ್ರಿ ಕೊಡಬಾರ್ದ ಇಷ್ಟೊಂದು ಅನ್ಯಾಯ ಆಗಿದ್ದು ನೋಡಿದ್ದೇನೆ ಸಾಕ್ಷಿ ಇದ್ದೇನೆ ನಾನೇ ಸಾಕ್ಷಿ ಇದ್ದೇನೆ ಅಂತ ಹೇಳಿದಾಗ ಆಶ್ರಯ ಕೊಡಬಾರ್ದ ಇಲ್ಲಿ ಗಮನದಲ್ಲಿ ಇಟ್ಕೊಳ್ಳಿ ಎಸ್ಐ ಟಿ ಅವರ ಮುಂದೆ ಪೊಲೀಸರ ಮುಂದೆ ಮಹೇಶ್ ಶೆಟ್ಟಿ ಅವರು ಯಾವ್ದನ್ನು ಕೂಡ ಮುಚ್ಚಿಟ್ಕೊಂಡಿಲ್ಲ ನಾವು ಕೂಡ ಯಾವುದನ್ನು ಮುಚ್ಚಿಟ್ಕೊಂಡಿಲ್ಲ ನಿನಗೆ ಫೋನ್ ಮಾಡ್ಬೇಕು ಕರಿಬೇಕಂದ್ರೆ ಯಾರ ನಂಬರ್ ಕೊಡಬೇಕಪ್ಪ ಅಂತ ಎಸ್ ಐ ಟಿ ಅವರು ಕೇಳಿದಾಗೆ ನನ್ನ ಹೆಸರು ಹೇಳಿದಾನೆ ಅಡ್ವೊಕೇಟ್ ನಂಬರ್ ಹೇಳಿದ ಅವನು ಗಿರೀಶ್ ಮಠಣ್ಣ ಅವ್ರಿಗೆ ಮಾಡಿ ನಾನು ಸಿಗ್ತೀನಿ ಅಂತ ಇನ್ನು ಏನು ಬೇಕು ಗೂಡ್ ಹಾಕಿದ್ದ ಅವನಿಗೆ ಆ ನಂತರ ಅದಾದ ಅದಕ್ಕಿಂತ ಬಿಫೋರ್ ನಾನು ಹೇಳ್ತಾ ಇದ್ದೀನಿ ಕೇಳಿ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೊಡ್ತಾನೆ ಎಲ್ಲಿ ಮ್ಯಾಜಿಸ್ಟ್ರೇಟ್ ಬೆಳ್ತಂಗಡಿ ಮ್ಯಾಜಿಸ್ಟ್ರೇಟ್ ಮುಂದೆ ಅಲ್ಲಿ ಯಾರಿದ್ರು ಯಾರಾದರೂ ಕೂಡಿ ಹಾಕಿದ್ರು ಅವನಿಗೆ ಯಾರಾದರೂ ಒಬ್ಬನೇ ಇದ್ದ ಈವನ್ ದಯವ್ ಎಲ್ಲರೂ ಗಮನಿಸಿ ಅಡ್ವೊಕೇಟ್ಗಳು ಕೂಡ ನಮ್ಮನ್ನು ಹೋಗೋದಕ್ಕೆ ಅನುಕೂಲ ಮಾಡಿಕೊಡಿ ಅವನ ಜೊತೆಗಿರಬೇಕಂದ್ರು ಕೂಡ ಮ್ಯಾಜಿಸ್ಟ್ರೇಟ್ ಬಿಟ್ಟಿಲ್ಲ ಥ್ಯಾಂಕ್ಸ್ ಟು ಬೆಳ್ತಂಗಡಿ ಮ್ಯಾಜಿಸ್ಟ್ರೇಟ್ ಒಳ್ಳೆ ಕೆಲಸವನ್ನೇ ಮಾಡಿದ್ದಾರೆ ನೀನು ಒಬ್ಬನೇ ಇರಬೇಕು ಅಂತ ಹೇಳಿದಾರೆ ಒಬ್ಬನೇ ಇದ್ದಾನೆ ಅವನು ಒಬ್ಬನೇ ಇದ್ದಾಗ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಹೇಳಬೇಕಾದ್ರೆ ಅವನಿಗೆ ಯಾವ ಭಯಾನೂ ಕಾಡಲಿಲ್ಲ ಯಾರು ಕೂಡ್ ಹಾಕಿದ್ದಾರೆ ಅಂತನೂ ಕೂಡ ಅನಿಸ್ಲಿಲ್ಲ ಈಗ ಯಾಕೆ ಅನಿಸ್ತು ನಾಲ್ಕು ದಿನದಿಂದ ನಾಲ್ಕೈದು ದಿನದ ಹಿಂದೆ ಯಾಕನ್ನ ಕೂಡ್ ಹಾಕ್ತಾ ಇದ್ದಾರೆ ಅಂತ ಹೇಳಿ ಅದರ ಬಗ್ಗೆ ತನಿಖೆ ತಾನೆ ಬರೀ ಒಂದು ಸೈಡ್ ತನಿಖೆ ಮಾಡೋದಲ್ಲ ನಾನು ಎಸ್ಐ ಟಿ ಅವ್ರು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ ಎಲ್ಲಾ ತನಿಖೆನೂ ಮಾಡಿ ನಮ್ಮ ಮೇಲೆ ವಿ ವೆಲ್ಕಮ್ ನಾವು ಕಾಯ್ತಾ ಇದ್ದೀವಿ ಎರಡು ವರ್ಷದಿಂದ ಕಂಡ್ ಕಂಡವ್ರಿಗೆ ಹೋಗಿ ಪೊಲೀಸರಿಗೆ ಪೊಲೀಸರು ವರಿಷ್ಠರಿಗೆ ದೊಡ್ಡ ದೊಡ್ಡ ನ್ಯಾಯವಾದಿಗಳಿಗೆ ನ್ಯಾಯಾಲಯಕ್ಕೆ ಕದಾ ಬಡ್ದಿದೀವಿ ಯಾರಾದರೂ ನಮ್ಮನ್ನು ಮಾತಾಡಿಸಿ ಯಾರಾದರೂ ಮಾತಾಡಿಸಿ ನಮ್ಮನ್ನ ಕದ ಬಡ್ದೀವಿ ಈಗ ಒಂದು ಗೋಲ್ಡನ್ ಅಪರ್ಚುನಿಟಿ ಇದೆ ಅದು ಎಸ್ಐಟಿ ತನಿಖೆ ಅವರು ನಮ್ಮನ್ನು ಕರೀತಾರೆ ಎಸ್ಐ ಟಿ ಅವರು ಅನ್ನೋ ಒಂದು ಅದನ್ನ ಕಾತುರದಿಂದ ಕಾಯ್ತಾ ಇದೀವಿ ನಾವು ಸಂಭ್ರಮದಿಂದ ಹೋಗ್ತೀವಿ ಎಸ್ ಐ ಟಿಗೆ ಹೆದರ್ಕೊಂಡಲ್ಲ ಮಹೇಶ್ ಶೆಟ್ಟಿ ಚಿಮರೋಡಿ ಅವರು ಮನೆಗೆ ಇವತ್ತು ಬಂದಿದ್ದಾರೆ ಅಂತ ಹೇಳಿದ್ರೆ ಅದೊಂದು ಸಂಭ್ರಮ ಇವ್ರು ಹೇಳ್ತಾರೆ ಬಂಧನ ರೇಡು ಯಾವ್ದ್ರಿ ರೇಡು ಯಾವನ್ರಿ ಅವ್ನು ರೇಡ್ ಅಂತ ಬರಿತಾ ಇರೋನು ಜಯಂತಿ ಬಂಧನ ಅಂತೆ ಅವರು ಬಂಧನ ಅಂತ ಹೇಳಿ ತನಿಖೆ ಕರೆದ್ರೆ ನಮಗೆ ಸಂಭ್ರಮ ಎಷ್ಟೋ ಹೋರಾಟದ ಸಭೆಗಳಲ್ಲಿ ಹೇಳಿದ್ದೇವೆ ದಯವಿಟ್ಟು ನಮ್ಮನ್ನು ಕರೀರಿ ಪ್ರತಿಯೊಂದನ್ನು ಹೇಳ್ತೇವೆ ನಾವು ನಮ್ಮ ಹತ್ರ ಏನಿದೆ ನಿಮ್ಮ ಮುಂದೆ ಹಂಚಿಕೊಳ್ತೇವೆ ಮಾಹಿತಿ ಏನಿದೆ ಸಾಕ್ಷಿ ಏನಿದೆ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತ ಸಾಕ್ಷಿಗಳೇನಿದೆ ಎಲ್ಲವನ್ನೂ ಹಂಚಿಕೊಳ್ತೇವೆ ಸ್ವಾಮಿ ಕರೀರಿ ನಮಗೆ ಅಂತ ನಾವು ಸಭೆಗಳಲ್ಲಿ ಓಪನ್ ಆಗಿ ಹೇಳಿದೀವಿ ಈಗ ಎಸ್ ಐ ಟಿ ಬಂದಿದ್ದಾರೆ ಅಂತ ಹೇಳಿದ್ರೆ ಇಟ್ ಇಸ್ ಒಂದು ದೊಡ್ಡ ಸುವರ್ಣ ಅವಕಾಶ ನಮಗದು ನನಗನ್ಸಿದ ಮಟ್ಟಿಗೆ ಕೂಡಿ ಹಾಕಿದ್ರೋ ಇಲ್ಲೋ ಅನ್ನೋದಕ್ಕೆ ಇವತ್ತು ಉತ್ತರ ಸಿಕ್ಕಿರುತ್ತೆ ಐ ಟಿ ಅವರಿಗೆ ಉತ್ತರ ಸಿಕ್ಕಿರಲೇಬೇಕು ಕೂಡಿ ಹಾಕಿದ್ರ ಅಥವಾ ಅವನು ಆರಾಮಾಗಿ ತಿರುಗಾಡ್ಕೊಂತಿದ್ನ ಅವನ ಸಂಬಂಧಿಕರು ಕೂಡ ಅವಾಗಿಂದ ಅವಾಗ ಬಂದು ನೋಡ್ಕೊಂಡು ಹೋಗಿದ್ದಾರೆ ಅದರದ್ದು ಮಾಹಿತಿ ಇದೆ ಸಿ ಟಿವಿ ಫುಟೇಜ್ ಹಾರ್ಡ್ ಡಿಸ್ಕ್ ತಗೊಂಡು ಹೋದ್ರು ಟಿಸ್ ತಗೊಂಡು ಹೋದ್ರು ಏನೋ ಆಗ್ಬಿಡ್ತು ಅದರಲ್ಲಿ ಅವನ ಸಂಬಂಧಿಗಳು ಕೂಡ ಅವನು ಯಾರ್ಯಾರು ಬೇಗ ಭೇಟಿ ಆಗ್ತೇನೆ ಅಂತ ಎಲ್ಲರೂ ಬಂದಿದ್ದಾರೆ ಲೀಲಾಜಾಲವಾಗಿ ಫೋನ್ ನಲ್ಲಿ ಇದ್ದವನು ಯಾಕಂದ್ರೆ ಯಾವುದು ಕೂಡ ಅವನಿಗೆ ರಿಸ್ಟ್ರಿಕ್ಷನ್ಸ್ ಮಾಡೇ ಇಲ್ಲ ಅವನಿಗೆ ಆರಾಮವಾಗಿ ಇದ್ದ ಅವನಿಗೆ ಏನು ಊಟ ಬೇಕೋ ಅದನ್ನೆಲ್ಲ ಯಾಕಂದ್ರೆ ನಾನ್ವೆಜ್ ಅಂತ ಕೊಡ್ತಾ ಇಲ್ಲ ವೆಜ್ ಅಲ್ಕೋಹಾಲ್ ಸಿಗರೇಟ್ ಟೋಟಲಿ ಪ್ರೊಹಿಬಿಟೆಡ್ ಶೆಟ್ಟಿ ತಿಮ್ರುಡಿ ಅವ್ರ ಮನೆ ವೆಜ್ ಏನ್ ಬೇಕೋ ಅದು ತನಿಖೆಯಲ್ಲಿ ಎಸ್ ಐ ಟಿ ಅಂತಲ್ಲಿ ಎಕ್ಸಾಮಿನೇಷನ್ ಮಾಡೋದ್ರಲ್ಲಿ ಝೊಮ್ಯಾಟೋನಲ್ಲಿ ವೆಜ್ ತರಿಸ್ಕೊಟ್ಟಿದ್ದಾರೆ ಡೊಕೆಟ್ ಅವನಿಗೆ ಇನ್ನು ಏನ್ ಬೇಕು ಇಷ್ಟೆಲ್ಲ ಇದ್ದಂತಹ ವ್ಯಕ್ತಿ ನಾಲ್ಕೈದನೇ ದಿನಗಳಿಂದ ಹೇಗೆ ಚೇಂಜ್ ಆದ ಯಾರು ಚೇಂಜ್ ಅವನ್ನ ಮುಂಚೆ ಪ್ರತಿದಿನ ಎಸ್ ಐ ಟಿ ಮುಂದೆನೆ ಹೋಗ್ತಾ ಇದ್ನಲ್ಲ ಒಂದು ತಿಂಗಳಿಂದ ಏನು ಭಯ ಇದ್ದಿದ್ದಿಲ್ಲ ಅವಾಗಲೇ ಹೇಳಬೇಕಾಗಿತ್ತು ಇನ್ನೊಂದು ಬಹುಮುಖ್ಯವಾದಂತಹ ಅಂಶವನ್ನ ಸಾರ್ವಜನಿಕರು ಗಮನಕ್ಕೆ ತರ್ತಾ ಇದ್ದಾರೆ ಕೂಡಿ ಹಾಕಿದ್ರು ಅನ್ನೋ ಇದಕ್ಕೆ ಬಲಿ ಆಗ್ತಾ ಇದೀರಲ್ಲ ಆ ಕೂಡಿ ಹಾಕ್ತಾ ಸುಳ್ಳು ಜೊಳ್ಳು ಆ ಅಜಿತ್ ಜೈನ್ ಆ ವೀರೇಂದ್ರ ಜೈನ್ ಅನ್ನು ಫೋರ್ ಟ್ವೆಂಟಿಯನ್ನು ಬಚಾವ್ ಮಾಡೋದಕ್ಕೆ ಹರಸಾಹಸ ಪಡ್ತಾ ಇದ್ದಾನಲ್ಲ ಅಜಿತ್ ಜೈನ್ ಹೇಳ್ತಾ ಇದ್ದಾನಲ್ಲ ಹಾಕಿದ್ರು ಅಂತ ಹೇಳಿ ಎಲ್ಲರಿಗೂ ಎಲ್ಲರಿಗೂ ಕೂಡ ಗೊತ್ತಿರಲಿ ಈ ಮಾತು ಏನಂದ್ರೆ ಮಹೇಶ್ ಶೆಟ್ಟಿ ತಿಮ್ರೋಡಿ ಅವ್ರ ಮನೆಗೆ ಯಾವಾಗ ಇಂಥ ಪೊಲೀಸ್ ಬೀಟ್ ಕೂಡ ಬಂದು ಚೆಕ್ ಮಾಡಿದೆ ಪ್ರತಿ ದಿನ ಎರಡು ಸಾರಿ ಪೊಲೀಸರು ಬಂದು ಇವನು ಸರಿಯಾಗಿ ಇದಾನ ಇಲ್ಲ ಅನ್ನೋದು ಚೆಕ್ ಮಾಡಿ ಪೊಲೀಸ್ ಬೀಟ್ ಸಹಿ ಮಾಡಿ ಹೋಗಿದ್ದಾರೆ ಪ್ಲೀಸ್ ನೋಟ್ ದಿಸ್ ಪಾಯಿಂಟ್ ಕೂಡಿ ಹಾಕಿದ್ರೆ ಹೇಳ್ತಿರ್ಲಿಲ್ವ ಅವ್ನು ಗೊತ್ತಾಗ್ತಿರ್ಲಿಲ್ಲ ಪೊಲೀಸರಿಗೆ ಅದು ಇದೇ ಸಿಸಿ ಕ್ಯಾಮೆರಾ ನಲ್ಲಿ ಪೊಲೀಸರು ಬಂದಿತ್ತು ಯಾವ ಆಧಾರದ ಮೇಲೆ ಹೇಳ್ತಾರೆ ಇವರು ಸುಳ್ಳು ಜೊಳ್ಳು ಅದ್ ನಿತ್ಕೊಂಡ್ಬಿಡೋದು ಎಲ್ಲೋ ಒಂದ್ ಕಡೆ ಟಿವಿ ಚಾನೆಲ್ ಅವರು ಕೂಡಿ ಹಾಕಿದ್ರು ಬುರುಡೆ ಗ್ಯಾಂಗ್ ನಾಚಿಕೆ ಆಗಬೇಕು ಅದು ಎಷ್ಟು ಜನ ಎಷ್ಟು ನೋವು ಅನುಭವಿಸಿ ಸತ್ತಿದ್ದಾರೆ ಅನ್ನೋ ಒಂದು ಪರಿಜ್ಞಾನ ಇಲ್ಲ ಈ ಟಿವಿ ಚಾನೆಲ್ನವರಿಗೆ ಬುರುಡೆ ಗ್ಯಾಂಗ್ ಅಂತೆ ಆ ಇದ್ದಂತವ್ರಿಗೆ ಏನು ಇಲ್ವಾ ಆ ನಂತರ ಡೇ ಒನ್ ಎಸ್ ಐ ಟಿ ಫಾರ್ಮೇಶನ್ ಆಗಿರಲಿಲ್ಲ ಯಾವಾಗ ಲೆಟರ್ ಕೊಟ್ಟರು ಅವಾಗ್ಲೇನೆ ಒಂದು ಗ್ಯಾಂಗ್ ಡಿ ಗ್ಯಾಂಗ್ ನಕಲಿ ದೇವಮಾನವನ ಗ್ಯಾಂಗ್ ಧರ್ಮಸ್ಥಳ ಉಜ್ರೆಯಿಂದ ಮತ್ತು ಇವನ ಒಂದು ನಕಲಿ ಪತ್ರಕರ್ತ ಇದಾರಲ್ಲ ಅವರ ಒಂದು ಸಿಂಡಿಕೇಟ್ ಅವನ ಊರಿಗೆ ಹೋಗಿ ಅವನ ಊರಿನಲ್ಲಿ ಮನೆ ಓನರಿಗೆ ಹೇಳಿ ಆಮಿಷ ಕೊಟ್ಟು ಊರಿನ ಗೌಡನಿಗೆ ಆಮಿಷ ಕೊಟ್ಟು ಊರಿನವ್ರಿಗೆ ಇನ್ ಯಾರವರೆಗೂ ಅವ್ರಿಗೆ ಆಮಿಷ ಕೊಟ್ಟು ಅವನ ಮನೆ ಇಂತ್ರ ಹೊರಗಡೆ ಹಾಕಿಸುವಂತ ಪ್ರಯತ್ನ ಮಾಡಿದ್ರು ಅವಾಗ ನಾನು ಸ್ವತಃ ಮೆಸೇಜ್ ಕೂಡ ಮಾಡಿದ್ದೇನೆ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಸರ್ ದಯವಿಟ್ಟು ಅವನ ಫ್ಯಾಮಿಲಿಗೆ ಪ್ರೊಟೆಕ್ಷನ್ ಕೊಡಿ ಆ ಮೆಸೇಜ್ ನನ್ನ ಹತ್ರ ಇದೆ ಪ್ರೊಟೆಕ್ಷನ್ ಕೊಡಿ ಅವನಿಗೆ ಅವನ ಫ್ಯಾಮಿಲಿಗೆ ಪ್ರೊಟೆಕ್ಷನ್ ಕೊಡಿ ಅಂತ ಹೇಳಿದ್ರೆ ಯಾರು ಅದನ್ನ ಗಮನಕ್ಕೆ ತಗೊಳ್ಳೇ ಇಲ್ಲ ಆ ಹೊತ್ತಿಗೆ ಫಸ್ಟ್ ಟೈಮ್ ಅವನಿಗೆ ಥ್ರೆಟ್ಟಿಂಗ್ ಅವಾಗಿಂತರೇ ಶುರುವಾಗಿದೆ ಅವಾಗ ಏನಾದರೂ ಕರೆಕ್ಟ್ ಆಗಿ ಅವನ ಫ್ಯಾಮಿಲಿಗೆ ಪ್ರೊಟೆಕ್ಷನ್ ಕೊಟ್ಟಿದ್ರೆ ಇಷ್ಟೊತ್ತಿಗೆ ನೂರಾರು ಹೆಣಗಳು ಶವಗಳ ಕಳೆ ಬರಗಳು ಸಿಗ್ತಾ ಇದ್ದುವು ಆ ಒಂದು ಹೆದರಿಕೆಯಲ್ಲಿ ಬಹುಶಃ ಬಹುಶಃ ಅವನು ತಪ್ಪು ತಪ್ಪು ತೋರಿಸಿದಾನೆ ಅನ್ನುವಂತ ಒಂದು ಮಾಹಿತಿ ನಮಗೆ ಬರ್ತಾ ಇದೆ ಹೆದರಿಕೆ ಇಟ್ಟಿರೋದ್ರಿಂದ ಸರಿಯಾಗಿ ತೋರಿಸಿಲ್ಲ ಅದರ್ವೈಸ್ ಅವನ ಮಾಹಿತಿ ಎಲ್ಲವೂ ಪರ್ಫೆಕ್ಟ್ ನೂರಾರು ಶವಗಳನ್ನು ಅವನು ಹೂತ್ ನಿಜ ನಿನ್ನೆ ಮೊನ್ನೆಯಿಂದ ಅಜಯ್ ಮತ್ತೆ ಡಿ ನಲ್ಲಿ ಆಮೇಲೆ ಸಮೀರ ಇದರಲ್ಲಿ ಎಷ್ಟೋ ಇದನ್ನು ವಿಡಿಯೋ ಬಿಡ್ತಾ ಇದ್ದಾರೆ ಒಂದು ಕಣ್ಣಲ್ಲಿ ಒಂದು ಕಣ್ಣಲ್ಲಿ ಹೆದರಿಕೆ ಕೂಡಿ ಹಾಕಿದ್ದು ಏನಾದರೂ ಕಾಣಿಸ್ತಾ ಇದೆಯಾ ನಿಮಗೆ ಇದಕ್ ಇದಕ್ಕೆ ಸಂಬಂಧಪಟ್ಟಂತೆ ಇದೇನೋ ಸಂಚು ಅದು ಇದು ಅಂತ ಹೇಳ್ತಾರಲ್ಲ ಸಂಬಂಧಪಟ್ಟಂತ ಪ್ರಮುಖ ಮಾಹಿತಿಯನ್ನ ಮುಂದೆ ಬರುವಂತ ನಾಳೆ ಅಥವಾ ನಾಡಿದ್ದು ಎಲ್ಲರೂ ಇಡೀ ಸಾರ್ವಜನಿಕರ ಗಮನಕ್ಕೆ ತರ್ತೀವಿ ನಾವು ಸುಮ್ಮನೆ ಇದ್ವಿ ಐ ಟಿ ತನಿಖೆ ಆದ್ಮೇಲೆ ನಾವು ಹೇಳೋಣ ಅಂತ ಹೇಳಿ ಬಟ್ ಇದಕ್ಕೆ ಏನಾಗ್ತಾ ಇದೆ ಕಂಟಿನ್ಯೂಸ್ ಮೀಡಿಯಾ ಟ್ರಯಲ್ ಮಾಡಿ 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 ಏನೋ ಒಂದು ಒತ್ತಡ ಹಾಕಿ ಈ ಬಿಜೆಪಿಯವರು ನಕಲಿ ಹಿಂದೂ ಲೀಡರ್ಗಳು ನಾನು ವಿಜೇಂದ್ರ ಅವರು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ ವಿಜೇಂದ್ರ ಅವರೇ ನಿಮ್ಮ ಬಗ್ಗೆ ನಮಗೆ ಬಹಳ ಗೌರವ ಇದೆ ಸಣ್ಣ ವಯಸ್ಸು ದೊಡ್ಡ ಪದದಲ್ಲಿದ್ದೀರಿ ಪದವಿಯಲ್ಲಿದ್ದೀರಿ ಇನ್ನೂ ನೀವು ಮುಂದೆ ಬೆಳಿಬೇಕು ಅನ್ನೋಂತ ಆಶೆ ಇಟ್ಟು ಇಟ್ಕೊಂಡಂತವ್ರು ನಾವು ಯಾಕಂತ ಹೇಳಿದ್ರೆ ನಿಮ್ಮ ತಂದೆ ಆಶ್ರಯದಲ್ಲಿ ನಾವು ರಾಜಕೀಯದಲ್ಲಿ ಬೆಳೆದವರು ಯಡಿಯೂರಪ್ಪನವರು ಆಶ್ರಯದಲ್ಲಿ ಬೆಳೆದವ್ರು ನಾವು ನಿಮ್ ಬಗ್ಗೆ ನಾನು ಕೇವಲವಾಗಿ ಮಾತಾಡಲ್ಲ ಆದರೆ ನಾಳೆ ಸತ್ಯ ಹೊರಗಡೆ ಬಂದಾಗ ನೀವು ಮಾಡ್ತಾ ಇರುವಂತಹ ಈ ಡ್ರಾಮಾಗಳಿಗೆ ನೀವು ಉತ್ತರ ಕೊಡಬೇಕಾಗತ್ತೆ ಸಾವಿರಾರು ಜನ ಇಲ್ಲಿ ಪ್ರಾಣ ಕಳ್ಕೊಂಡಿದ್ದಾರೆ ಇಡೀ ರಾಜ್ಯಾದ್ಯಂತ ಬಡ್ಡಿ ದಂಧೆ ಮಾಡಿ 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 ಸಾವಿರಾರು ಜನ ಪ್ರಾಣ ಕಳ್ಕೊಂಡಿದ್ದಾರೆ ಹತ್ಯೆ ಆಗಿದೆ ಕೊಲೆ ಆಗಿದೆ ಅತ್ಯಾಚಾರ ಆಗಿದೆ ಧರ್ಮಸ್ಥಳದಲ್ಲಿ ಅದಕ್ಕೆ ನೀವು ಉತ್ತರ ಕೊಡಲೇಬೇಕಾಗುತ್ತೆ ವಿಧಾನಸೌಧದಲ್ಲಿ ಸುರೇಶ್ ಕುಮಾರ್ ಅವರು ಯಾವುದೋ ಒಂದು ಫ್ರಾಡ್ ಫ್ರಾಡ್ ಆಗಿರುವಂತಹ ಒಂದು ವಿಡಿಯೋ ಕ್ಲಿಪ್ಪಿಂಗ್ ಅನ್ನ ಎಡಿಟೆಡ್ ಆಗಿರುವಂತಹ ವಿಡಿಯೋ ಕ್ಲಿಪ್ಪಿಂಗ್ ಅನ್ನ ಎರಡು ವರ್ಷ ಹಿಂದೆಂತಹ ವಿಡಿಯೋ ಕ್ಲಿಪ್ಪಿಂಗ್ ಬಗ್ಗೆ ಚರ್ಚೆ ಮಾಡ್ತಾರೆ ಆರ್ ಅಶೋಕ್ ಅವರು ಮತ್ತೆ ಸುರೇಶ್ ಕುಮಾರ್ ಅವರು ಅದ್ರ ಬಗ್ಗೆ ಯಾವ ಚಾನೆಲ್ ಅವರು ಮಾತಾಡಲ್ಲ ಗಿರೀಶ್ ಮಟ್ಟಣ್ಣ ಅವ್ರ ಪಕ್ಕ ಯಾವ್ದೋ ರೌಡಿ ಶೀಟ್ರ್ ನಿಂತ್ರೆ ನಾವೇನು ಅವ್ರು ನನಗೆ ಕೊಟ್ಟಿದ್ದು ಎನ್ ಎಚ್ ಆರ್ ಸಿ ವಿಸಿಟಿಂಗ್ ಕಾರ್ಡ್ ಕೊಟ್ಟಿದ್ದು ರೌಡಿ ಶೀಟ್ರಿ ಇರೋ ವಿಸಿಟಿಂಗ್ ಕಾರ್ಡ್ ನನಗೆ ಕೊಟ್ಟಿಲ್ಲ ಅವರು ಬರ್ತಾರೆ ರೌಡಿ ಶೀಟ್ರ್ ಅಂದ್ರೆ ಯಾವ ಕಾರಣಕ್ಕೆ ರೌಡಿ ಶೀಟರ್ ಆಗಿದ್ದಾರೆ ಗೊತ್ತು ಪಕ್ಕದಲ್ಲಿ ನಿಂತರು ಅದರ ಬಗ್ಗೆ ಒಂದ್ ದಿನ ಫುಲ್ ಮಾತಾಡಿ ಸುರೇಶ್ ಕುಮಾರ್ ಹೆಂಗೆ ಗೊಬ್ಬರ ಮಾತಾಡಿದ್ರು ವಿಧಾನಸೌಧದಲ್ಲಿ ಮಾತಾಡಿ ಅದರ ಬಗ್ಗೆ ಯಾಕೆ ಮಾತಾಡಲ್ಲ ನೀವು ಟಿವಿ ಅವರು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಆದ್ಮೇಲೆ ಒನ್ ಸಿಕ್ಸ್ಟಿ ಒನ್ ಸ್ಟೇಟ್ಮೆಂಟ್ ಆಗುತ್ತೆ ಪೊಲೀಸರಿಂದ ದಕ್ಷಿಣ ಕನ್ನಡ ಪೊಲೀಸರಿಂದ ಬೆಳ್ತಂಗಡಿ ಧರ್ಮಸ್ಥಳ ಪೊಲೀಸರಿಂದ ಅವಾಗಲೂ ಅವನಿಗೆ ಏನು ಹೆದರಿಕೆ ಇಲ್ಲ ಕೂಡಿ ಹಾಕಿದ್ದೇನೆ ಅಂತ ಹೇಳಿಲ್ಲ ಒನ್ ಸಿಕ್ಸ್ಟಿ ಫೋರ್ ಆಗ್ಬೇಕಾದ್ರೆ ಅವನು ಅಲ್ಲಿ ಇದ್ದಿದ್ದೆ ಅಂದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಸಂಪರ್ಕದಲ್ಲೇ ಇದ್ದಿದ್ದಿಲ್ಲ ಅವಾಗ ಅಂದ್ರೆ ಆ ಟೈಮಿಗೆ ಏನು ಜಾಸ್ತಿ ದಿನ ಇದ್ದಿದ್ದೇ ಅಲ್ಲ ಅವ್ರ ಜೊತೆಗೆ ಫ್ರೆಶ್ ಆಗಿ ಬಂದಿದ್ದ ಊರಿಂದ ಅವಾಗ ಹ್ಯಾಂಗ್ರೆ ಕೂಡಿ ಹಾಕುತ್ತೆ ಅದಾದ ಮೇಲೆ ಒನ್ ಸಿಕ್ಸ್ಟಿ ಒನ್ ಸ್ಟೇಟ್ಮೆಂಟ್ ಆಗುತ್ತೆ ಅವಾಗಲೂ ಕೂಡ ಅವನಿಗೇನು ಭಯ ಇಲ್ಲ ಅದಾದ ಮೇಲೆ ಒನ್ಸ್ ಅಗೇನ್ ಇನ್ನೊಂದು ಒನ್ ಸಿಕ್ಸ್ಟಿ ಒನ್ ಸ್ಟೇಟ್ಮೆಂಟ್ ಆಗುತ್ತೆ ಎಸ್ ಐ ಟಿ ಮುಂದೆ ಹೇಳಬಹುದಾಗಿತ್ತು ನನಗೆ ಹೆದರಿಕೆ ಅಂತ ಮಾಡಿಸಿದ್ದಾರೆ ಅಂತೇಳಿ ಹೇಳಲ್ಲ ಗಮನಿಸಿ ಪ್ರತಿಯೊಂದನ್ನು ಕೂಡ ಪೊಲೀಸ್ ಬೀಟ್ನವ್ರು ಪ್ರತಿದಿನ ಎರಡು ಸಾರಿ ಬರ್ತಾರೆ ಚೆಕ್ ಮಾಡ್ಕೊಂಡು ಹೋಗ್ತಾರೆ ಇವನು ಸೇಫ್ ಇದಾನೆ ಅಂತ ಹೇಳಿಕೊಂಡು ಕನ್ಫರ್ಮ್ ಮಾಡ್ಕೊಂಡು ಹೋಗ್ತಾರೆ ಎವ್ರಿ ನೈಟ್ ಟು ಟೈಮ್ಸ್ ಬರ್ತಾರೆ ಯಾರು ಯಾರು ಅವನಿಗೆ ಏನು ತೊಂದರೆನೇ ಇಲ್ಲ ಸಡನ್ ಆಗಿ ನಾಲ್ಕೈದು ದಿನಗಳಿಂದ ಯಾಕೆ ಬಂತು ಅವನಿಗೆ ಎಸ್ ಐ ಟಿ ತನಿಖೆ ಹಾಗೆ ಮೂರ್ನಾಕ್ ದಿನಕ್ಕೇ ಹೇಳ್ತಾನ್ರಿ ಅವನು ಮಂಜುನಾಥ್ ಗೌಡ ಅಂತ ಒಬ್ಬ ಇನ್ಸ್ಪೆಕ್ಟರ್ ನನಗೆ ಹೆದರಿಕೆ ಹಾಕಿ ವಿಡಿಯೋ ಮಾಡ್ಕೊಂಡು ಹೋದ ಸಪರೇಟ್ ಆಗಿ ನಿಲ್ಸಿ ಅಂತ ಹೇಳಿ ಅದನ್ನು ಯಾಕೆ ಗಂಭೀರವಾಗಿ ತಗೊಳ್ಳಿಲ್ಲ ತಗೋಬೇಕಲ್ಲ ಇದಕ್ಕೆ ಉತ್ತರ ಕೊಡೋರು ಯಾರು ಆಗುತ್ತೆ ಇದೊಂದು ದೇಶ ಕಂಡಂತಹ ಗಂಭೀರ ಪ್ರಕರಣ ಎಸ್ಐಟಿ ಟಿ ಅಧಿಕಾರಿಗಳಿಗೂ ಕೂಡ ಒಂದು ದೊಡ್ಡ ಚಾಲೆಂಜ್ ಆ ನಂತರ ಆ ವ್ಯಕ್ತಿಯನ್ನ ಪ್ರತಿನಿಧಿಸತಕ್ಕಂತಹ ಅನಾಮಿಕ ವ್ಯಕ್ತಿ ಈಗ ಚಿನ್ನಯ್ಯ ಅವನ ಹೆಸರು ಆ ಚಿನ್ನಯ್ಯನ ಪ್ರತಿನಿಧಿಸ್ತಾ ಇದ್ದಂತಹ ಅಡ್ವೊಕೇಟ್ಗಳಿಗೂ ಕೂಡ ಒಂದು ದೊಡ್ಡ ಚಾಲೆಂಜ್ ಎಲ್ಲರಿಗೂ ಒಂದು ದೊಡ್ಡ ಚಾಲೆಂಜ್ ಇದು ಚಾಲೆಂಜ್ ಅಂತ ಯಾಕಂತ ಹೇಳಿದ್ರೆ ಆರೋಪಿ ಸ್ಥಾನದಲ್ಲಿರುವನು ನಕಲಿ ದೇವ ಮಾನವ ದೇವರನ್ನ ಮುಂದಿಟ್ಟು ದುಡ್ಡು ಹಣಬಲ ತೋಳುಬಲ ರಾಜಕೀಯ ಬಲದಿಂದ ಆಟ ಆಡ್ತಾ ಇದ್ದಾರೆ ಅದು ಒಂದು ಚಾಲೆಂಜ್ ಅವ್ರ ಹತ್ರ ನೂರಾರು ಅವ್ರ ವಿರುದ್ಧ ಪ್ರಕರಣ ಇದೆ ಅಲ್ಲ ಲ್ಯಾಂಡ್ ಗ್ರಾಬಿಂಗ್ ಇದೆ ಇದೇ ಈ ಹೂತ ಹಾಕಿದ್ದ ಶವಲ್ಗಳಲ್ಲಿ ಅನೇಕ ಡಾಕ್ಯುಮೆಂಟ್ಗಳಲ್ಲಿ ಸಿಕ್ಕಾಕೊಂಡಿದ್ದಾರೆ ನಮ್ಮನ್ನು ಕರೆದಾಗ ಎಲ್ಲವನ್ನು ಬಿಚ್ಚಿಡ್ತೀವಿ ಯು ಡಿ ಆರ್ ಇರ್ಬೋದು ಪಂಚಾಯತಿ ಅವ್ರ ಕೊಟ್ಟದಾಗ ಯಾವ್ದು ರೀತಿ ಅಲ್ಲಿ ಈ ಫ್ರಾಡ್ ಮಾಡಿದ್ದಾರೆ ಎಲ್ಲ ಇದೆ ಕಾಯ್ತಾ ಇದ್ದೀವಿ ನಾವು ಕೇಳ್ಕೊಳ್ಳೋದು ವಿನಂತಿ ಮಾಡ್ಕೊಳ್ಳೋದು ಐ ಟಿ ಅವರಿಗೆ ತುಂಬಾ ಕಷ್ಟಪಡ್ತಾ ಇದ್ದಾರೆ ತುಂಬಾ ಹಾನೆಸ್ಟ್ ಅಧಿಕಾರಿಗಳಿದ್ದಾರೆ ಮೇಲಾಧಿಕಾರಿಗಳು ಎಲ್ಲರಿಗೂ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ದಯವಿಟ್ಟು ಈ ಮೀಡಿಯಾ ಟ್ರಯಲ್ ಗೊಬ್ಬು ಗಲೀಜ್ ಮೀಡಿಯಾ ಟ್ರಯಲ್ ನೋಡಿ ಇನ್ವೆಸ್ಟಿಗೇಷನ್ ಮಾಡಬೇಡಿ ಯಾರು ಅವನಿಗೆ ಹೆದರಿಕೆ ಹಾಕಿದ್ರು ಅಥವಾ ಆಮಿಷ ಕೊಟ್ಟಿದ್ದಾರೆ ಅವ್ರದ್ದು ತನಿಖೆ ಆಗಬೇಕು ಇಮಿಡಿಯೇಟ್ ಆಗಿ ತನಿಖೆ ಆಗಬೇಕು ಎರಡು ಸೈಡ್ ತನಿಖೆ ಆಗಬೇಕು ನಮ್ಮ ತನಿಖೆ ಆಗೋದಕ್ಕೆ ಸಂಪೂರ್ಣ ಸಹಕಾರ ಇದೆ ಕೊಟ್ಟೇ ಕೊಡಬೇಕು ನೀವು ಕರೆದ್ರೆ ನಾವು ಬರಲೇಬೇಕು ಬರಲಿಲ್ಲ ಅಂದ್ರೆ ಬರಲ್ಲ ಅನ್ನೋ ಆಪ್ಷನ್ ನಮ್ಮ ಹತ್ರ ಇಲ್ಲ ನಾವು ಬರಲ್ಲ ಅಂತ ಹೇಳಕ್ ಆಗಲ್ಲ ಬರಲ್ಲ ಅಂತ ಹೇಳಿದ್ರೆ ಇಮಿಡಿಯೇಟ್ ಆಗಿ ಬಂದು ಕರ್ಕೊಂಡು ಹೋಗ್ತೀರಿ ಎತ್ಕೊಂಡು ಹೋಗ್ತೀರಿ ನಮ್ಗೆ ಗೊತ್ತಿದೆ ಆದರೆ ನಾವು ಸಂಭ್ರಮದಿಂದ ಕಾಯ್ತಾ ಇದೀವಿ ನೀವು ಯಾವಾಗ ನಮ್ಮನ್ನು ಕರಿತಾ ಇದ್ರಿ ಐ ಟಿ ಆದರೆ ವಿನಂತಿ ಮಾಡ್ಕೊಳ್ಳೋದು ಕೋಟ್ಯಾಂತರ ಜನರ ಪ್ರಾರ್ಥನೆ ಇದೆ ಈ ನಕಲಿ ದೇವಮಾನವ ಒಬ್ಬ ಫ್ರಾಡ್ಸ್ಟರ್ ಒಂದು ಕುಟುಂಬ ಕೊಲೆಗಡಕರ ಕುಟುಂಬ ಅಂತ್ಯ ಆಗಬೇಕು ದಬ್ಬಾಳಿಕೆ ಅಂತ್ಯ ಆಗಬೇಕು ಕೋಟ್ಯಾಂತರ ಜನರ ಪ್ರಾರ್ಥನೆ ಇದೆ ನೀವು ಬರೀ ಮೀಡಿಯಾ ಟ್ರಯಲ್ ನೋಡಿ ಇನ್ನೇನೇನೋ ಇನ್ವೆಸ್ಟಿಗೇಷನ್ ಮಾಡಿ ಕ್ಲೋಸ್ ಮಾಡಿದ್ರೆ ಅವ್ರು ಎಲ್ಲರಿಗೂ ಕೂಡ ಮೋಸ ಮಾಡ್ದಂಗೆ ಅವರೆಲ್ಲರ ವಿಶ್ವಾಸಕ್ಕೂ ಕೂಡ ಭಂಗ ತಂದಂಗೆ ಆ ಕೆಲಸವನ್ನ ಮಾಡೋದಿಲ್ಲ ಎಸ್ಐಟಿ ಅವರು ರಾಜ್ಯ ಸರ್ಕಾರ ಮಾಡಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ ಮುನ್ನೂರು ಐದುನೂರು ರೂಪಾಯಿ ಕೊಟ್ಟು ಹೆಣ್ಮಕ್ಳಿಗೆ ಕರ್ಸ್ತಾ ಇದ್ದಾರೆ ಒಂದು ರಾಜಕೀಯ ಸಮಾವೇಶಕ್ಕೆ ಈ ನಕಲಿ ದೇವಮಾನ ಪರಿಸ್ಥಿತಿಯಲ್ಲಿ ಬಂತು ನೋಡಿ ಮುನ್ನೂರು ಐದುನೂರು ಕೊಟ್ಟು ಹೆಣ್ಮಕ್ಳಿಗೆ ಬಸ್ ಹತ್ರೀ ಬಸ್ ಹತ್ರೀ ಬನ್ನಿ ಧರ್ಮಸ್ಥಳಕ್ಕೆ ಅಂತೇಳಿ ಕರೆಸ್ತಾ ಇದ್ದಾರೆ ಮೊನ್ನೆ ಮಹೇಶ್ ಶೆಟ್ಟಿ ತಿಮ್ರೋಡಿ ಅವ್ರನ್ನ ರಿಲೀಸ್ ಆದ ತಕ್ಷಣನೇ ಸಾವಿರಾರು ಜನ ಬಂದ್ರಿ ಯಾರಿಗೂ ಒಂದ್ ರೂಪಾಯಿ ಕೊಟ್ಟಿಲ್ಲ ರಾಜಕೀಯದ ಬೆಂಬಲ ಇಲ್ಲ ಹಣ ಬಲ ಇಲ್ಲ ಎಲ್ಲರಲ್ಲಿ ಇದ್ದಿದ್ದು ನ್ಯಾಯದ ಹಂಬಲ ಮಾತ್ರ ಮಹೇಶ್ ಶೆಟ್ಟಿ ತಿಮರೂಡಿ ಅಂದ ತಕ್ಷಣನೇ ನ್ಯಾಯದ ಒಂದು ಹರಿಕಾರ ಅಂತ ಹೇಳಿ ನ್ಯಾಯದ ಹಂಬಲದಿಂದ ಬರಬೇಡಿ ಅಂದ್ರೂ ಬಂದಿದ್ದಾರೆ ಕಾರ್ಯಕರ್ತರು ಅಷ್ಟೇ ಶಾಂತಿಯುತವಾಗಿ ಬಂದಿದ್ದಾರೆ ಎಲ್ಲೂ ಕೂಡ ಕೆಟ್ಟದ್ದು ಮಾತಾಡಲಿಲ್ಲ ಶಾಂತಿಯ ವ್ಯವಸ್ಥೆಗೆ ಭಂಗ ಆಗೋದಂಗೆ ನಡ್ಕೊಳ್ಳಿಲ್ಲ ಬಂಗಾರದಂತ ಕಾರ್ಯಕರ್ತರು ಬಂದರು ಒಂದು ಸ್ವಲ್ಪನೂ ಕೂಡ ಶಾಂತಿಗೆ ಧಕ್ಕೆ ಆಗದಂತೆ ಸಾವಿರಾರು ಜನ ರಸ್ತೆಯಲ್ಲಿ ಹೋಗಬೇಕಾದ್ರೆ ಆದಿವಾಸಿ ಮಹಿಳೆಯರು ಹರಿಜನ ಕಾಲೋನಿಯ ಮಹಿಳೆಯರು ಮಕ್ಕಳು ಬಂದು ಮಹೇಶ್ನಿಗೆ ಜಯವಾಗಲಿ ಅಂತ ಹೇಳ್ತಾ ಇದ್ದಾರೆ ಚಿಕ್ಕ ಚಿಕ್ಕ ಮಕ್ಕಳು ಬಂದು ರಸ್ತೆ ಉದ್ದಕ್ಕೆ ನಿಂತ್ಕೊಂಡಿದ್ದಾರೆ ದುಡ್ಡು ನಿಂತರ ಬಂದಂತಹ ಬಲ ಅಲ್ಲ ರಾಜಕೀಯದಿಂದ ಬಂದಂತಹ ಜನ ಬಲ ಅಲ್ಲ ನ್ಯಾಯದ ಹಂಬಲದಿಂದ ಬಂದಂತಹ ಆ ಬಲ ದಯವಿಟ್ಟು ಎಸ್ಐ ಟಿ ಅವರೇ ಹಾಳು ಮಾಡಬೇಡಿ ಗಣೇಶ್ ಚತುರ್ಥಿ ಇದೆ ಗಣೇಶನ ಹಬ್ಬ ಇದೆ ಎಲ್ಲರೂ ಕೂಡ ಸಂಭ್ರಮದಿಂದ ವಿಘ್ನ ವಿನಾಯಕನನ್ನ ಪೂಜೆ ಮಾಡುವಂತಹ ಸಂದರ್ಭದಲ್ಲಿ ದಯವಿಟ್ಟು ಮೀಡಿಯಾ ಟ್ರಯಲ್ ಮಾಡಿಕೊಂಡು ಎಡವಟ್ಟು ಮಾಡ್ಕೋಬೇಡಿ ನಿಮ್ಮ ಬಗ್ಗೆ ಬೆಟ್ಟದಷ್ಟು ಆಸೆ ಇದೆ ಪರ್ವತದಷ್ಟು ಹಿಮಾಲಯ ಪರ್ವತದಷ್ಟು ಎಕ್ಸ್ಪೆಕ್ಟೇಷನ್ ಇದೆ ಇಂದ ಯಾರು ಓಡ್ ಹೋಗ್ತಾ ಇಲ್ಲ ಇಲ್ಲಿ ಓಡ್ ಹೋಗ್ತಾ ಇರೋರು ಅವರು ನಕಲಿ ಮಾನವ ಅತ್ಯಾಚಾರಿಗಳು ದಯವಿಟ್ಟು ಅವರ ಕಡೆ ಅವನಿಗೂ ಕೂಡ ನೀವು ಕರೀಲೇಬೇಕು ಯಾರು ಇವನನ್ನ ತಪ್ಪು ದಾರಿಗೆ ಹೇಳಿದ್ರು ಹೆದರ್ಸಿದ್ರು ಅಥವಾ ಆಮಿಷ ಕೊಟ್ಟಿದ್ರು ನಮ್ಮ ಹತ್ರ ಮಾಹಿತಿ ಇದೆ ನಿಖರವಾದಂತ ಮಾಹಿತಿ ಇದೆ ಅವ್ರನ್ನ ಇನ್ವೆಸ್ಟಿಗೇಷನ್ ಮಾಡದೆ ಒಂದು ಇನ್ವೆಸ್ಟಿಗೇಷನ್ ಮಾಡ್ತಾ ಇಲ್ಲಿ ಏನಾಗ್ತಾ ಇದೆ ನೋಡಿ ಬರೀ ನೋಡಿ ಕಂಟಿನ್ಯೂಸ್ ನಮಗೆ ಮಾತಾಡಕ ಆಗ್ತಾ ಇಲ್ಲ ಐ ಆರ್ ನಾಲ್ಕು ಎಫ್ಐಆರ್ ಐದು ಎಫ್ಐಆರ್ ಎಲ್ರು ಹೋಗಬೇಕು ಎಲ್ರು ಸ್ಟೇಷನ್ ಹೋಗ್ತಾನೆ ಇದೀವಿ ಮಾತಾಡಕ್ಕೆ ಆಗ್ತಾ ಇಲ್ಲ ಆ ಕಡೆ ಒಂದು ಒಂದ್ ಹತ್ತಾರು ಜನಗಳಲ್ಲಿ ಸುಳ್ಳು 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 ಹೇಳ ಪ್ರತಿದಿನ ಸುಳ್ಳು ಪ್ರತಿದಿನ ಸುಳ್ಳು ಸುಳ್ಳು ಹೇಳಿ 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 ಜನರಿಗೆ ಓ ಇದೇನೋ ಆಗ್ಬಿಟ್ಟಿದೆ ಏನೋ ಷಡ್ಯಂತ್ರ ಅಂತೆ ಇದು ಅರಿಗೂ ಒಂದು ತುಳುಗ್ ಸಿಕ್ಕಿಲ್ಲ ರೀ ಷಡ್ಯಂತ್ರದ್ದು ಯಾವ ಷಡ್ಯಂತ್ರ ಹುಡ್ಕೊಳ್ರಿ ಎಲ್ಲ ನಮ್ಮ ಮನೆಗೆ ಬಂದು ಹುಡ್ಕೊಳ್ಳಿ ಏನಾದರೂ ದುಡ್ಡು ಟ್ರಾನ್ಸಾಕ್ಷನ್ ಆಗಿದೆಯಾ ದೇವಸ್ಥಾನ ಹಾಳಬೇಕು ಮಾಡ್ಬೇಕಂತೇಳಿ ಯಾವನಾದ್ರೂ ಕೋಟ್ಯಂತರ ರೂಪಾಯಿ ಕೊಟ್ಟಿದ ಇಲ್ಲಿ ನಮ್ಮ ಅಕೌಂಟ್ ನಂಬರು ಎಲ್ಲವೂ ಕೂಡ ಬಹುಶಃ ನಿಮ್ಮ ಹತ್ರ ಇರ್ತದೆ ಚೆಕ್ ಮಾಡಿರ್ತಾರೆ ಇನ್ನೂ ಮಾಡ್ಕೊಳ್ಳಿ ಪ್ರತಿಯೊಂದು ಮಾಡ್ಕೊಳ್ಳಿ ಮಾಡಬೇಡಿ ಅಂತ ಹೇಳ್ತಾ ದಯವಿಟ್ಟು ಯಾರು ಆತಂಕ ಆಗಬೇಡಿ ಬಂದನ ಎಸ್ ಐ ಟಿ ಅವ್ರಿಗೂ ವಿನಂತಿ ಮಾಡ್ಕೊಳ್ತಾ ಜಯಂತ್ ಅವರಾಗ್ಲಿ ಅಥವಾ ನಾವಾಗ್ಲಿ ಮಹೇಶ್ ಶೆಟ್ಟಿ ತಿಮ್ಮುರೋಡಿ ನಾವು ಗಟ್ಟಿಯಾಗಿದ್ದೀವಿ ಮನೆ ಹೆಂಡತಿ ಮಕ್ಕಳು ಇದನ್ನೇನು ಪರಿಸ್ಥಿತಿ ಏನು ಭಯ ಪಡಲ್ವಾ ತಾಯಂದ್ರೆ ಇರ್ತಾರೆ ತಂಗಿಯಂದ್ರಿ ಇರ್ತಿರ್ತಾರೆ ಯಾಕೆ ನೀವು ಆ ಟಿವಿ ಚಾನಲ್ ಮೇಲೆ ಆಕ್ಷನ್ ತೊಗೊಳ್ತಾ ಇಲ್ಲ ಅಂದ್ರೆ ಮೀಡಿಯಾ ಟ್ರಯಲ್ ಮೇಲೆ ತನಿಖೆ ಆಗ್ಬೇಕಾ ಇದು ಸರ್ಕಾರಕ್ಕೂ ನಾನು ಹೇಳ್ತಾ ಇದ್ದೇನೆ ಯಾಕೆ ಈ ಟಿವಿ ಚಾನೆಲ್ಗಳಿಗೆ ನೀವು ಒಂದು ಕಡಿವಾಣ ಹಾಕಕ್ಕಾಗ್ತಾ ಇಲ್ಲ ಇದೇ ರೀತಿ ಮಾಡಿ ಆ ಸುಜಾತ ಭಟ್ ಹಾಳು ಮಾಡಿದ್ರಲ್ಲ ಏನಿದೆ ಹೇಳ್ಕೊಳ್ಳಿ ಇದುವರೆಗೆ ಒಂದು ಭೂ ಕಬಳಿಕೆ ಆಗಿದ್ದು ಕಣ್ಣಿಗೆ ರಾಜ್ತಾ ಇದೆ ಅವಳ ಆಸ್ತಿಯನ್ನ ಅವನು ವೀರೇಂದ್ರ ಜೈನ್ ಅವನ ಹೆಸರಲ್ಲೇ ಈಗ ಆ ಆಂಗಲ್ ಮೇಲೆ ಯಾಕೆ ತನಿಖೆ ಆಗ್ತಾ ಇಲ್ಲ ಅವ್ರನ್ನ ಯಾಕರ್ಸ್ತಾ ಇಲ್ಲ ಯಾವಾಗ ಇವರಿಗೆ ಭೂಮಿ ಕೊಡಲ್ಲ ಅವಾಗ ಅವರನ್ನ ಅತ್ಯಾಚಾರ ಮಾಡಿನೇ ವಸೂಲಿ ಮಾಡಿದಾನೆಚ್ಚಾಗ ಎಷ್ಟು ಉದಾಹರಣೆ ಬೇಕು ಪದ್ಮಲತಾ ಪ್ರಕರಣ ಸೌಜನ್ಯ ಕೇಸು ಇನ್ನೊಂದು ತರಕ್ಕೆ ಹೋಗಿ ಇವ್ನ ತಗೊಂಡು ಸಿಕ್ಕ ತಗಲ್ ಹಾಕೊಂಡ್ರು ನೂರಾರು ಜನ ಇದಾರೆ ಮಹೇಶ್ ಶೆಟ್ಟಿ ತಿಮ್ಮ ಅರೆಸ್ಟ್ ಮಾಡಿದ ಕೂಡ ಯಾರು ಬರಬಾರ್ದು ಅಂತ ಹೇಳಿನೇ ಪ್ಲಾನ್ ಮಾಡಿ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅರೆಸ್ಟ್ ಆದ್ರೆ ಇನ್ನೂ ಸಾಕಷ್ಟು ಜನ ಸಾಕ್ಷಿಗಳು ಮಿಸ್ಸಿಂಗ್ ಕಂಪ್ಲೇಂಟ್ ಕೊಡೋದಕ್ಕೆ ಬರೋದಕ್ಕೆ ತಡೆಯೋದಕ್ಕೆ ಮಹೇಶ್ ಶೆಟ್ಟಿ ತಿಮ್ಮರೋಡಿಯವರನ್ನ ಅರೆಸ್ಟ್ ಮಾಡಿದಂತ ಒಂದು ದೊಡ್ಡ ಷಡ್ಯಂತ್ರ ನಾವು ಸುಮ್ಮನೆ ಇರಲ್ಲ ತಿಳ್ಕೊಳ್ಳಿ ಇಲ್ಲಿ ಏನಾದರೂ ತಿಪ್ಪೆ ಸಾರಿಸಬೇಕು ಭಯಂಕರ ಆಗುತ್ತೆ ಭಯಂಕರವಾದಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ತಿಪ್ಪೆ ಸಾರಿಸ್ಕೋಬಾರ್ದು ಯಾರು ಕೂಡ ಇಲ್ಲಿ ದಯವಿಟ್ಟು ಅವ್ರನ್ನ ಅರೆಸ್ಟ್ ಮಾಡಿ ಅರೆಸ್ಟ್ ಮಾಡಿ ಅವ್ರನ್ನ ಎಷ್ಟು ಬೈತಾ ಇದ್ದಾರೆ ಒಬ್ಬರನ್ನಾದ್ರೂ ಅರೆಸ್ಟ್ ಮಾಡಿದ್ರ ನಮ್ಮನ್ನ ಎಷ್ಟು ಕೆಟ್ಟದಾಗ ಬೈತಾ ಇದ್ದಾರೆ ಸೌಜನ್ಯ ತಾಯಿನ ಎಷ್ಟು ಕೆಟ್ಟದಾಗ ಬೈದ್ರು ಸೌಜನ್ಯ ಹೋರಾಟಗಾರತಿಯ ಹೆಣ್ಣು ಮಕ್ಕಳಿಗೆ ಎಷ್ಟು ಜನ ಬೈದ್ರು ಒಬ್ಬರನ್ನಾದ್ರೂ ಅರೆಸ್ಟ್ ಆಯ್ತಾ ಮಹೇಶ್ ಶೆಟ್ರು ಬಿಎಲ್ ಸಂತೋಷ್ ಅಂತ ಅಂತೇಳಿ ಸಡನ್ ಆಗಿ ಅರೆಸ್ಟ್ ಮಾಡಿದ್ರು ಮೂವತ್ತು ನಲ್ವತ್ತು ಜನ ನೂರು ಜನ ಪೊಲೀಸರು ಬಂದು ಅರೆಸ್ಟ್ ಮಾಡಿದ್ರಲ್ರಿ ಸೌಜನ್ಯ ವ್ಯಕ್ತಿ ಮದರ್ಗೆ ಎಷ್ಟು ಕೆಟ್ಟದಾಗ ಬೈದ್ರಲ್ಲ ಒಬ್ರು ಕೂಡ ಒಂದು ಕೇಸ್ ರಿಜಿಸ್ಟರ್ ಮಾಡಲಿಲ್ಲವಲ್ಲ ಪೊಲೀಸರು ಎಲ್ಲದಕ್ಕೂ ಸೋಮೋಟೋ ಸೋಮೋಟೋ ಅಂತ ಹೇಳ್ತೀರಿ ಸೋಮೋಟೋ ಯಾಕೆ ಮಾಡಲಿಲ್ಲ ಅಂದ್ರೆ ಕಾನೂನು ಸತ್ ಹೋಗಿದೆಯಾ ಈ ರಾಜ್ಯದಲ್ಲಿ ಈ ಪ್ರಶ್ನೆ ನಾನು ಕೇಳ್ತಾ ಇದ್ದೀನಿ ನಾವು ಯಾರು ಕೂಡ ಈ ಇದಕ್ಕೆ ನಾವು ತಲೆ ಕೆಡಿಸ್ಕೊಂಡಿಲ್ಲ ತನಿಖೆ ಆಗ್ಬೇಕು ಆಗ್ಲೇ ಬೇಕು ಇನ್ನೂ ಒಂದು ಹೇಳ್ತಾ ಕರೆದ್ರೆ ಬರೀ ಒಂದು ಒಂದು ಗಂಟೆ ಎರಡು ಗಂಟೆ ಒಂದು ದಿನ ದಿನ ಅಲ್ಲ ಟೈಮ್ ಕೊಡಿ ಕಂಟಿನ್ಯೂಸ್ ಇರ್ತೀವಿ ನಾವು ಇಡೀ ಹೋರಾಟಗಾರನ ಎಲ್ಲರಿಗೂ ಕೂಡ ಕರಿಬೇಕು ಒಂದು ವಾರ ಟೈಮ್ ಆದ್ರೂ ಪರವಾಗಿಲ್ಲ ನಿಮ್ಮ ಜೊತೆಗೆ ಇರ್ತೀವಿ ಏನೇನು ಮಾಹಿತಿ ಬೇಕು ಎಲ್ಲವನ್ನು ಕೂಡ ಐ ಟಿ ಮುಂದೆ ಇಟ್ಟು ತಲೆ ನಾವು ಕಡಿಮೆ ಮಾಡಿಕೊತಾ ಇದ್ದೀವಿ ಆದ್ರೆ ಯಾವ ಗ್ಯಾಂಗ್ ಆ ಚಿಹ್ನೆಯನ್ನ ಹೆದರಿಕೆ ಹಾಕಿದ್ರು ಆಮಿಷ ಕೊಟ್ಟರು ಅವರದ್ದು ತನಿಖೆ ಆಗಲೇಬೇಕು ಯಾಕಂದ್ರೆ ತನಿಖೆಯನ್ನು ಕೆಡ್ತಾ ಇರುವಂಥವ್ರೆ ಅವರು ಅವರ ತನಿಖೆ ಅವ್ರ ಇನ್ವೆಸ್ಟಿಗೇಷನ್ ಆಗಲೇಬೇಕು ಏನೇ ಪ್ರಯತ್ನ ಮಾಡಿದರೂ ಕೂಡ ಎಷ್ಟೇ ತಿಪ್ಪರ್ಲಾಗ ಒಗದ್ರು ಕೂಡ ನಾವು ಸುಮ್ಮನೆ ಆಗಲ್ಲ ಯಾಕಂತ ಹೇಳಿದರೆ ನ್ಯಾಯದ ಒಂದು ಹಸಿವು ಇರುವಂಥ ಹೋರಾಟ ಇದು ಎಲ್ಲಿವರೆಗೆ ನ್ಯಾಯ ಸಿಗಲ್ಲ ಅಲ್ಲಿವರೆಗೆ ನಮ್ಮ ಹಸಿವು ಹಿಂಗಲ್ಲ ಇನ್ನೂ ದೊಡ್ಡದಾಗಿ ಹೋರಾಟ ಬೆಳತದೆ ದೇಶವ್ಯಾಪಿ ಈಗಾಗಲೇ ಸಾಕಷ್ಟು ಜನ ಎದ್ದಿದ್ದಾರೆ ದಯವಿಟ್ಟು ಯಾವುದೇ ರೀತಿಯಾದಂತಹ ಅನಾಹುತಕ್ಕೆ ಎಡೆ ಮಾಡಿ ಕೊಡದಂತೇನೆ ನಾವು ಶಾಂತವಾಗಿಯೇ ಇದ್ದೀವಿ ಸುಮಾರು ಜನ ಹೇಳಿದ್ರು ಕರೆ ಕೊಡ್ರಿ ಕರೆ ಕೊಡ್ರಿ ನಾವು ಬೇಡ ಅದರದ್ದು ಮಿಸ್ಅಡ್ವಾಂಟೇಜ್ ಅವ್ರು ತಗೋತಾ ಇದ್ದಾರೆ ಧರ್ಮಸ್ಥಳ ಚಲೋ ಅಂತೇಳಿ ಏನ್ರಿ ಧರ್ಮಸ್ಥಳ ಚಲು ನಾವು ಬರ್ತೀವಿ ಧರ್ಮಸ್ಥಳ ಜೈ ನಾವು ಜೈ ಅಂತೀವಿ ಧರ್ಮಸ್ಥಳದ ಜೈ ಅಪ್ಪ ಜೈ ಅನ್ಬೇಕು ನಾವು ಅಂದೇ ಅಂತೀವಿ ಆ ನಾವು ಧರ್ಮಸ್ಥಳಕ್ಕೆ ಯಾವಾಗ ಬೈದೀವಿ ದೇವ್ರಿಗೆ ಯಾವಾಗ ಬೈ ನಮ್ಮ ದೇವ್ರಿಗೆ ನಾವು ಬೈಯಕ್ಕೆ ಸಾಧ್ಯನಾ